ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಶಿರಡಿ ಸಾಯಿಬಾಬಾ ಅವ್ರದ್ದು ಒಂದು ಸಣ್ಣ ಕತೆ ನಿಮಗಾಗಿ ಹೇಳ್ತೀನಿ. ಒಮ್ಮೆ ಶಿರಡಿಯಲ್ಲಿ ಒಬ್ಬ ಭಕ್ತರಿಗೆ ತೀವ್ರ ರೋಗ ಬಂದು ಅವನು ಬದುಕೋದು ಅಸಾಧ್ಯ ಅಂತ ವೈದ್ಯರು ಹೇಳಿದರು. ಆತನು ಅಳುತ್ತಾ ಏನು ಮಾಡಬೇಕೆಂದು ಗೊತ್ತಾಗದೆ ಸಾಯಿಬಾಬಾ ಹತ್ತಿರ ಹೋಗಬೇಕೆಂದು ಬಂದು ಅವರ ಮುಂದೆ ಕುಳಿತುಕೊಂಡು ಕೇಳುತ್ತಾರೆ. ಬಾಬಾ ಶಾಂತವಾಗಿ ನಗುತ್ತಾ ಅವನ ತಲೆ ಕೈ ಇಟ್ಟುಕೊಂಡು ಹೇಳಿದರು, ನಿನ್ನ ಆತ್ಮವಿಶ್ವಾಸವೇ ನಿನ್ನ ಔಷಧಿ, ಭಯಪಡಬೇಡ, ಸಾಯಿಬಾಬಾ ಜೊತೆ ಇದ್ದಾರೆ ಎಂದು ಹೇಳಿದರು. ಅವರ ಮಾತನ್ನು ಕೇಳುತ್ತಾ ತನ್ನ ಮನಸ್ಸಿನಲ್ಲಿ ಅಂದುಕೊಂಡು ಒಂದು ಸಣ್ಣ ಮಂತ್ರವನ್ನು ಹೇಳಬೇಕೆಂದು ಕಿವಿಗೆ ಹೇಳುತ್ತಾರೆ. ಆ ವ್ಯಕ್ತಿ ಸಾಯಿ ಮಂತ್ರ ಸಾಯಿರಾಮ್ ಎಂದು ಜಪಿಸುತ್ತಿದ್ದರು. ಇದರಿಂದ ನಾವು ಕಲಿಯಬೇಕೇನೆಂದರೆ ನಂಬಿಕೆ, ಸಹನೆ, ಇದೇ ಸಾಯಿಬಾಬಾ ತತ್ವಗಳು. ಎಲ್ಲರಿಗೂ ಒಬ್ಬ ತಂದೆಯವರು. ಅವರ ದಯೆಯಿಂದ ಕೋಟ್ಯಾಂತರ ಜನರು ಶಾಂತಿ ಕಂಡಿದ್ದಾರೆ. ಭಕ್ತರ ಸಂಕಟಗಳನ್ನು ದೂರ ಮಾಡುತ್ತಿರುವ ದಿವ್ಯ ಸಾಧಕ ಶಿರಡಿ ಸಾಯಿಬಾಬಾ. ಈ ಕಥೆಯ ಸಾರಾಂಶ ಏನೆಂದರೆ ನಂಬಿಕೆ, ಸಹನೆ ಎರಡನ್ನೂ ಮರೆಯಬಾರದು. ಶಿರಡಿ ಸಾಯಿಬಾಬಾ ಅವರಿಗೆ ಒಂದು ನಮಸ್ಕಾರಗಳನ್ನು ಹೇಳುತ್ತಾ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಪ್ಲೀಸ್. Thank you. ಇನ್ನಷ್ಟು ವಿಡಿಯೋಗಳನ್ನು ಅಪ್ಲೋಡ್ ಮಾಡುತ್ತೇನೆ. Thank you friends.